ಶ್ರೀರಾಮ ಶೋಭಾಯಾತ್ರೆ ಹಿನ್ನೆಲೆ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ. ಇದೇ ಮೇ ಇಪ್ಪತ್ತೈದರಂದು ನಡೆಯಲಿರುವ ಶ್ರೀರಾಮ ಶೋಭಾಯಾತ್ರೆಯನ್ನು ಶಾಂತಿಯುತವಾಗಿ ಹಾಗೂ ಸೌಹಾರ್ದತೆಯಿಂದ ನಡೆಸಲು ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ ನಡೆಯಿತು. ಶಿಡ್ಲಘಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ವಿವಿಧ ಧರ್ಮಗಳ ಮುಖಂಡರು ಭಾಗವಹಿಸಿದ್ರು. ಸಭೆಯಲ್ಲಿ ಮಾತನಾಡಿದ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಅವರು, ಶಿಡ್ಲಘಟ್ಟದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವೆ ಸದಾ ಶಾಂತಿ ಮತ್ತು ಸಹಬಾಳ್ವೆ ಇದ್ದಿದ್ದು, ಈ ಮೌಲ್ಯಗಳನ್ನು ಮುಂದುವರಿಸಲು ಪ್ರತಿಯೊಬ್ಬರೂ ಸಹಕಾರ ನೀಡಬೇಕು ಎಂದು ಹೇಳಿದರು. ಶ್ರೀರಾಮ ಶೋಭಾಯಾತ್ರೆಯ ದಿನ ವಾಹನ ದಟ್ಟಣೆ ತಪ್ಪಿಸಲು ನಗರದಲ್ಲಿ ನಿರ್ದಿಷ್ಟ ಮಾರ್ಗದಲ್ಲಿ ಸಂಚಾರ ನಿರ್ಬಂಧ ಜಾರಿಗೊಳ್ಳಲಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕಟ್ಟುನಿಟ್ಟಿನ ಪೊಲೀಸ್ ಭದ್ರತೆ ಒದಗಿಸಲಾಗುವುದು ಎಂದು ಅವರು ತಿಳಿಸಿದರು. ಸಭೆಯಲ್ಲಿ ವಿವಿಧ ಧರ್ಮಗಳ ಮುಖಂಡರು ಶೋಭಾಯಾತ್ರೆ ಶಾಂತಿಯುತವಾಗಿ ನಡೆಯಲು ತಮ್ಮ ಸಂಪೂರ್ಣ ಸಹಕಾರವಿರುತ್ತದೆ ಎಂಬ ಭರವಸೆ ನೀಡಿದರು. ಸಭೆಯ ಅಂತ್ಯದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಕಾಪಾಡಲು ಎಲ್ಲರೂ ಕಾನೂನನ್ನು ಪಾಲಿಸಿ ಪೊಲೀಸ್ ಇಲಾಖೆಗೆ ಸಹಕಾರ ನೀಡುವಂತೆ ಮನವಿ ಮಾಡಲಾಯಿತು.
ಏನು ಕಾರ್ಯಕ್ರಮಗಳು ಸ್ಟಾರ್ಟ್ ಮಾಡ್ಕೊತೀರಿ ಅದನ್ನು ನೀಟಾಗಿ, ಯಾಕಂದರೆ ಈ ರೋಡು ಡಬಲ್ ರೋಡ್ ಆಗುತ್ತೆ ದಿಬ್ಬೂರಳ್ಳಿವರೆಗೂ. ಈ ನಡುವೆ ರೋಡ್ ಚೆನ್ನಾಗಾಗಿದೆ, ಜನ ವೆಹಿಕಲ್ನ ಒಂದು ಸೈಡು ನಾವು ಹೋದ ವರ್ಷ ಏನು ಮಾಡಿದ್ರೆ ಅದೇ ಸರ ಕರ್ಕೊಂಬರ್ತೀವಿ. ಈ ಸೈಡ್ ನಾವೆಲ್ಲ ಡಬಲ್ ಪ ರೋಡ್ ಮಾಡ್ಕೊಬೇಕಾಗುತ್ತೆ, ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದು. ಮೊದಲನೇದಾಗಿ ನಾವು ಸಾರ್ವಜನಿಕರಿಗೆ ಧಕ್ಕೆ ಉಂಟು ಮಾಡೋಕೆ ನಾನು ಬಿಟ್ಟೋದಿಲ್ಲ. ಆಮೇಲೆ ಈ ರೋ ಈ ರೋಡ್ ಕ ಹೋದ್ಮೇಲೆ ಆ ಕಡೆ ನಾವು ಡೈವರ್ಷನ್ ಮಾಡ್ಕೊತೀವಿ, ಬೈಪಾಸ್ ಎಲ್ಲ ಇರ್ತದೆ, ಇವೆಲ್ಲ ಮಾಡಿಕೊಂಡು ಅದಕ್ಕೆಲ್ಲ ನಾವು ಮುನ್ನೆಚ್ಚರಿಕೆ ಕಾರ್ಯಕ್ರಮಗಳು ಮಾಡ್ಕೊತೀವಿ. ಏನು ನಮ್ಮ ಸಲಾಮ್ ಅವ್ರು ಹೇಳಿದ್ರು, ಮತ್ತು ನಾರಾಯಣ ಸ್ವಾಮಿ ಅವ್ರು ಹೇಳಿದ್ರು, ನಮ್ಮ ಸರ್ ಅವ್ರು ಹೇಳಿದ್ರು, ಶೋಭಾಯಾತ್ರೆ ದಿವಸ ಒಬ್ಬ ವ್ಯಕ್ತಿನ ನೋಡಿ ಮಾತಾಡೋದು ಬೇಡ. ಶ್ರೀರಾಮ ದೇವರು ನಮ್ಮ ಮನೆ ದೇವರು, ನಮ್ಮ ಮನೆ ದೇವರು ರಾಮೇಶ್ವರ ಅಂತ. ನಾವು ವರ್ಷಕ್ಕೆ ಹದಿನಾಲ್ಕು ಹತ್ತು ವರ್ಷಕ್ಕೊಂದ್ಸರಿ ದೇವರು ಮಾಡ್ತೀವಿ. ನಾವು ಮಾಡಬೇಕಾದ್ರೆ ಲಕ್ಷಾಂತರ ಜನ ಸೇರ್ತಾರೆ. ಈ ವರ್ಷ ಬರೋ ವರ್ಷ ಮಾಡ್ಬೋದು. ಆದರೆ ನಾವು ನಾನು ಇದುವರೆಗೂ ಒಂದು ವರ್ಷ ಆರು ತಿಂಗಳಾಯ್ತು ಬಂದು ಸುಮಾರು ಕಾರ್ಯಕ್ರಮ ಮಾಡಿದ್ದೀವಿ. ರಂಜಾನ್ ಹಬ್ಬ ಇರ್ಬೋದು, ಬಕ್ರೀದ್ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಶ್ರೀಕೃಷ್ಣ ಜಯಂತಿ ಇರ್ಬೋದು, ಯಲ್ಲಮ್ಮ ದೇವಿ, ರೇಣುಕಾ ಯಲ್ಲಮ್ಮ ದೇವಿ, ಪೂಜಮ್ಮ ಕರ್ಗ, ಈ ಗಂಗಮ್ಮ ಕರ್ಗ, ಆಮೇಲೆ ಕರಗಮ್ಮ ಕರ್ಗ, ಮತ್ತು ಎಲ್ಲ ಜಯಂತಿಗಳು ಕೂಡ ಭಾಳ ಚೆನ್ನಾಗಿ ನಮ್ಗೆ ಯಾರೂ ಪೊಲೀಸ್ ಇಲಾಖೆಗೆ ಅವನಡಕಾಗಿ ನಡೆದಿಲ್ಲ. ಅದು ನಮ್ಮ ಶಿಡ್ಲಘಟ್ಟ ಜನತೆ, ನಾನು ಅವ್ರಿಗೆಲ್ಲ ಆಭಾರಿಯಾಗಿದ್ದೀನಿ. ನಾವೇನೋ ಕೋಪದಾಗ ನಾವು ರೇಗ್ಬೋದು ಅಷ್ಟೇ, ಕೋಪ ಯಾರ ಮ್ಯಾಗ ದೃಷ್ಟಿಕೋನ ಇರೋದಿಲ್ಲ. ಅಲ್ಲಿ ಇರೋ ವಿಷಯಕ್ಕೆ ತಕ್ಕಂಗೆ ಅಷ್ಟೇ ಕೋಪ ಬರುತ್ತೆ. ಬಟ್ ಅವ್ರಿಗೆ ನಾವು ತೊಂದರೆ ಕೊಡ್ಬೇಕಂತ ಬೆನ್ನೆತ್ಕೊಂಡು ಕೊಡುವಂಥ ವ್ಯಕ್ತಿಗಳು ಅಲ್ಲ. ನಮ್ಮ ಪೊಲೀಸ್ ಇಲಾಖೆನಾಗಿಲ್ಲ. ನೀವು ಕೂಡ ನಮ್ಮ ಪೊಲೀಸವ್ರಿಗೆ ಭಾಳ ನಮ್ಮ ನಮ್ಮ ಜಿಲ್ಲೆ ಅಂತ ನೋಡಿ ಬರ್ತಾ ಇದ್ದೀವಿ, ಜಿಲ್ಲೆ ಕೂಡ ನೋಡ್ತಾ ಇದ್ದೀವಿ. ನಮ್ಮ ಪೊಲೀಸ್ ಇಲಾಖೆ ಅದು ನಮ್ಮ ತಾಲೂಕು ಸರ್ಕಲ್ ಇರ್ತಕ್ಕಂಥ ಎಲ್ಲ ಪೊಲೀಸವ್ರ ಜೊತೆ ಸಹಕಾರ ಮಾಡಿದ್ದೀರಿ. ಆಮೇಲೆ ಈ ಅನೈತಿಕ ಚಟುವಟಿಕೆಗಳು, ಏನೋ ಅಕ್ರಮ ಚಟುವಟಿಕೆಗಳಿಗೆ ಯಾರು ನೀವು ಸಹಾಯ ಮಾಡಲಿಲ್ಲ. ಇದುವರೆಗೂ ನಮ್ಗೆ ಬಿಡಿ ಅಂತ ಒಬ್ಬರು ಕೇಳಲಿಲ್ಲ. ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಇಂಥವು ಕೂಡ ಯಾರೂ ಕೂಡ ಏನೋ ಗಲಾಟೆ ಪಲಾಟೆ ಬರ್ತದೆ ನಮ್ಮ ಲೆವೆಲಾಗ, ಅಲ್ಲೇ ಮೂರು ಸಬ್ ಇನ್ಸ್ಪೆಕ್ಟರ್ ಲೆವೆಲೆಲ್ಲ ಸಹಾಯ ಮಾಡಿರ್ತೀವಿ. ಅದನ್ನು ಒಂದು ದೃಷ್ಟಿಯಲ್ಲಿ ಇಟ್ಕೊಳ್ಳಿ. ನೀವು ಪೊಲೀಸರು ಸಂಘರ್ಷಕ್ಕೆ ಬರಬೇಡಿ. ನಾವು ನೀವೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಒಂದು ಕಾರ್ಯಕ್ರಮನ ಈ ಸಾರಿ ಯಶಸ್ವಿಗೊಳಿಸೋಣ. ಎಲ್ಲ ಬಾಂಧವ್ರಿಗೂ ಎಲ್ಲರಿಗೂ ಈ ಸವಿನಿಂದ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಾನು ನಾವು ಹೇಳ್ತಕ್ಕಂಥ ಒಂದು ಕೆಲವು ಸೂಚನೆಗಳಿರ್ತವೆ, ಅದನ್ನು ನಾನು ತಮಗೆ ಹೇಳ್ತೀನಿ. ಈ ಸಭೆ.
ವ್ಯವಸ್ಥೆಯನ್ನ ಕಾಪಾಡೋದ್ರ ಮುಖಾಂತರ ಹಾಗೂ ನಮ್ಮ ಪೊಲೀಸ್ ಇಲಾಖೆ ಯಾವ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ ಅದರ ಅತಿಮಿತಿಯಲ್ಲೇ ಕಾರ್ಯಕ್ರಮವನ್ನ ನಡೆಸೋದ್ರ ಮುಖಾಂತರ ಎಲ್ಲ ಧರ್ಮದ ಮುಖಂಡರು ಸಹ ಅದರಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ತುಂಬಾ ಚೆನ್ನಾಗಿ ಎರಡು ಬಾರಿ ಶ್ರೀರಾಮ ಶೋಭಾಯಾತ್ರೆಯನ್ನ ಶಿಡ್ಲಘಟ್ಟ ಜನ ನೆರವೇರಿಸಿದ್ದಾರೆ. ಅದೇ ನಿಟ್ಟಿನಲ್ಲಿ ಎಲ್ಲರ ಆಸೆಯ ಮೇರೆಗೆ ಈ ಬಾರಿಯೂ ಸಹ ಶಿಡ್ಲಘಟ್ಟದಲ್ಲಿ ಶ್ರೀರಾಮ ಶೋಭಾಯಾತ್ರೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರ ಅನಿಸಿಕೆನೂ ಇಷ್ಟೇ. ಮೊದಲು ನಾನು ಭಾರತೀಯ, ಆಮೇಲೆ ಬೇರೆ ನಮ್ಮ ನಮ್ಮಲ್ಲಿ ಮಾಡಿರ್ತಕ್ಕಂಥ ಒಂದು ಧರ್ಮ ಅದು ಸೆಕೆಂಡ್ರಿ. ನಾನು ಭಾರತೀಯ ಅನ್ನೋ ಒಂದು ಇದರಲ್ಲಿ ಶ್ರೀರಾಮ ಶೋಭಾಯಾತ್ರೆಗೆ ಇದಕ್ಕೂ ಮುಂಚೆ ಎಲ್ಲ ಧರ್ಮದ, ವಿಶೇಷವಾಗಿ ನಮ್ಮ ಬಾಂಧವರು, ತುಂಬಾ ಮುಸಲ್ಮಾನ್ ಬಾಂಧವರು ಸಹ ಇಲ್ಲಿ ಪ್ರೊಸೆಷನ್ ಬರಬೇಕಾದ್ರೆ ಬನ್ನ ಭಾಗಿಯಾಗಿರ್ತಕ್ಕಂಥ ಭಕ್ತಾದಿಗಳಿಗೆ ನೀರು ಕೊಡೋದ್ರ ಮುಖಾಂತರ, ಮಜ್ಜಿಗೆ ಪಾಕೆಟ್ ಕೊಡೋದ್ರ ಮುಖಾಂತರ, ಒಂದ್ಸರಿ ಮಳೆ ಬಂತು ಲಾಸ್ಟ್ ಇದರಲ್ಲಿ, ಅವರೇ ಅಲ್ಲಿ ಗಾಡಿಗಳಿರೋದನ್ನ ತೆರವು ಮಾಡೋದ್ರ ಮುಖಾಂತರ ಆ ಶ್ರೀರಾಮ ಶೋಭಾಯಾತ್ರೆಗೆ ವಿಶೇಷವಾಗಿ ಅವರ ಕೊಡುಗೆನೂ ಇದೆ ಅದರಲ್ಲಿ. ಹಾಗಾಗಿ ಈ ಮುಖಾಂತರ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೋತೀನಿ, ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆ ಬೆಳಗ್ಗೆ ಹನ್ನೊಂದು ಗಂಟೆ ಅಂತ ಹೇಳಿದ್ರೆ ಅವರು ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಅಲ್ಲಿ ಹಾಜರಿರ್ತಾರೆ. ಲಾಸ್ಟ್ ಇಯರ್ ಅಷ್ಟೇ, ಉರಿ ಬಿಸಿಲಿನಲ್ಲೂ ಸಹ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯವರು ಅವರ ಶಕ್ತಿ ಮೀರಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ, ನಮ್ಮ ಶಿಡ್ಲಘಟ್ಟ ಜನತೆ ಪರವಾಗಿ ಮೊದಲಿಗೆ ಅವರಿಗೆ ನಾವು ಹೃತ್ಪೂರ್ವಕವಾದಂತಹ ಒಂದು ವಂದನೆಗಳನ್ನ ಅರ್ಪಿಸೋಣ.